Hi friends, welcome back to Maitri's Cooking and Creations. ಇವಾಗ ತುಂಬ ಬಿಸಿಲಿದೆ ಅಲ್ವಾ, ಏನಾದರೂ ನಮಗೆ ತಂಪು ತಂಪಾಗಿ ಊಟ ಮಾಡಬೇಕು ಅಂತ ಅನ್ಸುತ್ತೆ. ಅದಕ್ಕೋಸ್ಕರ ನಾನಿವತ್ತು ಹವ್ಯಕರ ವಿಶೇಷವಾದಂತಹ ಒಂದು ರೀತಿಯಾದಂಥ ಈ ತಂಬುಳಿಯನ್ನು ಮಾಡ್ತಾ ಇದ್ದೀನಿ. ಈ ತಂಬುಳಿ ಮಾಡಿದ್ದು ನಾನಿವತ್ತು ಹಲಸಿನ ಬೀಜದಿಂದ. ಹಲಸಿನ ಬೀಜದಿಂದ ಮಾಡುವಂಥ ಈ ತಂಬುಳಿ ತುಂಬಾನೇ ರುಚಿಕರವಾಗಿರುತ್ತೆ ಮತ್ತು ಆರೋಗ್ಯಕರವಾಗಿಯೂ ಕೂಡ ಇರುತ್ತೆ. ಇವತ್ತು ನಾನು ಈ ತಂಬುಳಿ ಯಾವ ರೀತಿಯಲ್ಲಿ ಮಾಡೋದು ಅಂತ ಹೇಳ್ತೀನಿ. ನೀನು ಹಲಸಿನ ಬೀಜ ಒಂದಿದ್ರೆ ಸಾಕು, ಬೇರೆ ಎಲ್ಲ ಮನೇಲಿರುವಂಥ ಸಾಮಗ್ರಿಗಳನ್ನು ಉಪಯೋಗಿಸ್ಕೊಂಡೆ ನಾವು ಈ ತಂಬುಳಿಯನ್ನು ಮಾಡ್ಬೋದು. ತುಂಬಾನೇ ಒಳ್ಳೆಯದು ಅಂತ ಹೇಳಿದೆ ಅಲ್ವಾ, ಆರೋಗ್ಯಕರವಾಗಿಯೂ ಇರುತ್ತೆ ಮತ್ತು ತುಂಬ ರುಚಿಕರವಾಗಿಯೂ ಕೂಡ ಇರುತ್ತೆ. ಯಾವ ರೀತಿ ಬೇಕಾದರೂ ನಾವು ಮಾಡ್ಕೋಬೋದು, ಖಾರವಾಗಿ ಕೂಡ ಮಾಡ್ಕೋಬೋದು, ಸಪ್ಪೆಯಾಗಿ ಕೂಡ ಮಾಡ್ಕೋಬೋದು. ಮಕ್ಕಳಿಗೆಲ್ಲರಿಗೂ ಕೂಡ ಇಷ್ಟವಾಗುವಂಥ ರೆಸಿಪಿ ಅಂತಾನೆ ಹೇಳ್ಬೋದು. ಇದು ಅನ್ನದ ಜೊತೆಗೂ ಚೆನ್ನಾಗಿರುತ್ತೆ. ಹಾಗೆ ನೀವು ಅನ್ನಕ್ಕೆ ಹಾಕ್ಕೊಳ್ಳಲ್ಲ ಅಂತಂದರೆ ಲೋಟದಲ್ಲಿ ಹಾಕ್ಕೊಂಡು ಹಾಗೆ ನೀವು ಈ ತಂಬುಳಿಯನ್ನು ಕುಡಿಲೂಬಹುದು, ಬೇಸಿಗೆ ಅಲ್ವಾ, ಅದಕ್ಕೋಸ್ಕರ. ಬನ್ನಿ ಇವಾಗ ನಾನು ಈ ತಂಬುಳಿಯನ್ನು ಮಾಡೋದು ಯಾವ ರೀತಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅದಕ್ಕೂ ಮೊದಲು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇವಾಗ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಮೊದಲಿಗೆ ನಾನು ಹಲಸಿನ ಬೀಜಗಳನ್ನು ಈ ತರಹ ಸ್ವಲ್ಪ ಜಪ್ಕೊಂಡೆ, ಯಾವುದಾದ್ರು ಒಂದು ಕಲ್ಲಿನಿಂದ ಜಪ್ಕೊಂಡ್ರೂ ಬರುತ್ತೆ. ನಂತರ ಮೇಲ್ಗಡೆ ಇರುವಂಥ ಬಿಳಿ ಸಿಪ್ಪೆಯನ್ನೆಲ್ಲ ತೆಕ್ಕೋಬೇಕಾಗತ್ತೆ. ಕೆಂಪು ಸಿಪ್ಪೆ ಇದ್ದರೆ ನಡೆಯುತ್ತೆ, ಬೇಯಿಸ್ಕೊಂಡು ನಂತರ ತೆಕ್ಕೊಳ್ಳಿಕ್ಕಾಗತ್ತೆ. ಬಟ್ ಈ ಬಿಳಿಯದಾದಂಥ ಸಿಪ್ಪೆಯನ್ನು ಮೊದಲೇ ತೆಕ್ಕೊಂಡು ನಂತರ ಬೇಯಿಸ್ಕೊಳ್ಬೇಕಾಗತ್ತೆ. ನಿಮ್ಗೆ ಹಲಸಿನ ಬೀಜ ತುಂಬ ಬೇಗನೆ ಬೇಯಬೇಕು ಅಂತ ಆದರೆ ನೀವು ರಾತ್ರಿನೇ ನೀರಿನಲ್ಲಿ ನೆನೆ ಹಾಕಿಟ್ಕೊಂಡ್ರೆ ಮಾರನೇ ದಿವಸ ಕುಕ್ಕರಲ್ಲಿ ಬೇಯಿಸಿದ್ರೂ ಕೂಡ ತುಂಬ ಬೇಗನೆ ಬೇಯುತ್ತೆ. ಆವಾಗ ಜಾಸ್ತಿ ವಿಷಲ್ ಹೊಡೆಸ್ಬೇಕು ಅಂತ ಇರಲ್ಲ, ಇಲ್ಲಾಂದರೆ ಒಂದು 4-5 ವಿಷಲ್ ಹೊಡೆಸ್ಬೇಕು. ಇವಾಗ ನೋಡಿ, ನಾನು ಈ ಹಲಸಿನ ಬೀಜಗಳನ್ನು ಚೆನ್ನಾಗಿ ತೊಳೆದುಕೊಂಡು ಅದನ್ನು ನಾನು ನೀರು ಹಾಕಿ ಬೇಯಿಸ್ಕೊಳ್ತೀನಿ. ಬೇರೆ ಪಾತ್ರೆಗೆ ಹಾಕ್ಕೊಂಡು ನೋಡಿ, ನೀರನ್ನು ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ನಾವು ಸಿಪ್ಪೆಯನ್ನು ತೆಗೆದ ನಂತರನೂ ನೀರಲ್ಲಿ ನೆನೆಸಿಟ್ಕೊಂಡು ಒಂದು 10 ನಿಮಿಷ ನಂತರ ಚೆನ್ನಾಗಿ ತೊಳ್ಕೊಳ್ಬೇಕು. ನಂತರ ನೋಡಿ, ನಾನು ನೀರನ್ನು ಹಾಕಿ ಇದನ್ನು ಬೇಯಿಸ್ಕೊಳ್ತೀನಿ. ಮುಳುಗುವಷ್ಟು ನೀರನ್ನು ಹಾಕಿ ಬೇಯಿಸ್ಕೊಳ್ಬೇಕಾಗತ್ತೆ. ತುಂಬ ಮೆತ್ತಗೆ ಬೇಯಬೇಕು ಇದು ಹಲಸಿನ ಬೀಜ. ಆ ತರಹ ಬೇಯಿಸ್ಕೊಂಡು ನಂತರ ಇದನ್ನು ನಂತರ ನಾವು ರುಬ್ಕೊಳ್ಳೋದೆಲ್ಲ ಇರುತ್ತೆ. ಹಾಗೆ ಫ್ರೆಂಡ್ಸ್, ನಿಮಗೆ ಯಾವ ರೀತಿ ಅಡುಗೆ ಬೇಕು ಅಂತ ನನಗೆ ಖಂಡಿತ ಕಮೆಂಟಲ್ಲಿ ಹಾಕಿದರೆ ನಾನು ಅದೇ ರೀತಿಯಾದಂಥ ಅಡುಗೆಗಳನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ನೀವೇನೇ ನೋಡ್ಬೋದು. ಹಲಸಿನ ಬೀಜ ಮೆತ್ತಗೆ ಬೆಂದಿದೆ. ಇವಾಗ ನಾನು ಈ ಮೇಲ್ಗಡೆ ಇರುವಂತಹ ಆ ಬ್ರೌನ್ ಕಲರ್ ಸಿಪ್ಪೆ ಇರುತ್ತಲ್ವ, ಆ ಸಿಪ್ಪೆನ ನೋಡಿ ಸುಮ್ಮನೆ ಜಸ್ಟ್ ಕೈಯಲ್ಲಿ ಈ ಥರ ಮಾಡಿದರೆ ಬಂದುಬಿಡುತ್ತೆ. ತೆಕ್ಕೋತಾ ಇದ್ದೀನಿ. ಪೂರ್ತಿಯಾಗಿ ತೆಗಿಬೇಕು ಅಂತ ಇಲ್ಲ, ಜಾಸ್ತಿ ಜಾಸ್ತಿ ಇರುವಷ್ಟನ್ನು ತೆಕ್ಕೊಂಡ್ರೆ ಸಾಕು. ನಂತರ ನಾನು ಮಿಕ್ಸಿ ಜಾರ್ಗೆ ಒಂದು 6-7 ಹಲಸಿನ ಬೀಜಗಳನ್ನು ಹಾಕ್ಕೊಂಡೆ. ನಾನಿಲ್ಲಿ ಖಾರಕ್ಕೆ ಗಾಂಧಾರಿ ಮೆಣಸನ್ನು ಹಾಕಿದ್ದೀನಿ. ನೀವು ಬೇಕಿದ್ದರೆ ಹಸಿ ಮೆಣಸು ಹಾಕ್ಬೋದು, ಇಲ್ಲ ಹಾಗೇನೂ ಮಾಡ್ಬೋದು. ಖಾರ ಹಾಕಲೇಬೇಕು ಅಂತ ಇಲ್ಲ, ಸ್ಕಿಪ್ ಮಾಡ್ಬೋದು ಖಾರವನ್ನು.
ನಾನಿಲ್ಲಿ ಗಾಂಧಾರಿ ಮೆಣಸನ್ನು ಕೂಡ ಒಂದು 5-6 ಹಾಕಿದ್ದೀನಿ. ನಾವು ಸೂಜಿ ಮೆಣಸು ಅಂತ ಹೇಳ್ತೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಂಗನ್ನು ಹಾಕಲೇಬೇಕು ಕಂಪಲ್ಸರಿ. ಯಾಕೆಂದರೆ ಹಲಸಿನ ಬೀಜ ಗ್ಯಾಸ್ಟ್ರಿಕ್ ಆಗುತ್ತೆ ಕೆಲವೊಬ್ಬರಿಗೆಲ್ಲ, ಅದಕ್ಕೋಸ್ಕರ ಇಂಗನ್ನು ಹಾಕಲೇಬೇಕು. ಇಲ್ಲಾಂದರೆ ಬೆಳ್ಳುಳ್ಳಿಯನ್ನಾದರೂ ಕೂಡ ನೀವು ಹಾಕ್ಕೊಳ್ಬೋದು. ನಂತರ ಹಸಿ ತೆಂಗಿನಕಾಯಿ ತುರಿಯನ್ನು ಸ್ವಲ್ಪ ಸಾಕು, ತುಂಬ ಹಾಕಬೇಕು ಅಂತಿಲ್ಲ, ಒಂದು ಅರ್ಧ ಕಪ್ನಷ್ಟು ಹಾಕಿ ನೀರನ್ನು ಹಾಕಿ ಸ್ವಲ್ಪ ಮಜ್ಜಿಗೆಯನ್ನು ಕೂಡ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಂಡ್ರೆ ಆಯಿತು ಮಿಶ್ರಣವನ್ನು. ಮೊದಲೇ ನಾವು ಉಪ್ಪು ಹಾಕಿರೋದ್ರಿಂದ ಉಪ್ಪು ಹಾಕುವಂಥ ಅವಶ್ಯಕತೆ ಇಲ್ಲ. ಹಾಗೆ ಇಂಗು, ಸಾಸಿವೆ, ಕರಿಬೇವು ಮತ್ತು ಒಣಮೆಣಸೆಲ್ಲ ಹಾಕಿ ಒಂದು ಒಗ್ಗರಣೆಯನ್ನು ಮಾಡಿಬಿಟ್ರೆ ಹಲಸಿನ ಬೀಜದ ತಂಬುಳಿ ರೆಡಿ ಆಗಿಬಿಡುತ್ತೆ. ನೋಡಿ ಎಷ್ಟು ದಪ್ಪಗಾಗೂ ಕೂಡ ಆಗುತ್ತೆ ಅಂತ. ತೆಂಗಿನಕಾಯಿ ತುರಿನೂ ಕಡಿಮೆ ಸಾಕಾಗತ್ತೆ ಈ ತಂಬುಳಿ ಮಾಡೋದಕ್ಕೆ. ನಿಮಗೂ ಕೂಡ ಈ ರೆಸಿಪಿ ಇಷ್ಟ ಆಯಿತು ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೊಸ ರೆಸಿಪಿಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್. ಮತ್ತು ಈ ತಂಬುಳಿಯನ್ನು ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡೋದಕ್ಕೂ ಚೆನ್ನಾಗಿರುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. Bye bye friends.